ವಿದ್ಯಾಕಾಶಿ ಕವಿ ಕಲಾವಿದರ ತವರೂರು ಧಾರವಾಡ. ಇದೇ ಧಾರವಾಡದಲ್ಲಿ ದಿನಾಂಕ 30-9-1964ರಂದು ವಿದ್ಯಾನಾಡಿಗೇರವರು ಜನಿಸುತ್ತಾರೆ. ಶ್ರೀ ದತ್ತಾತ್ರೇಯ ಹಾಗೂ ಶ್ರೀಮತಿ ವನಮಾಲಾ ದಂಪತಿಗಳ ಮುದ್ದಿನ ಮಗಳಾದ ಇವರು ಬಾಲ್ಯದಿಂದಲೂ ಲವಲವಿಕೆಯುಳ್ಳವರಾಗಿದ್ದು, ತಮ್ಮ ಪ್ರಾಥಮಿಕ, ಪ್ರೌಢ ಹಾಗೂ ಸ್ನಾತಕೋತ್ತರ ಪದವಿಯವರೆಗಿನ ಶಿಕ್ಷಣವನ್ನು ಧಾರವಾಡದಲ್ಲಿಯೇ ಪಡೆಯುತ್ತಾರೆ.
ಬಿಎಡ್ನಲ್ಲಿ ರ್ಯಾಂಕ್ ಪಡೆದ ಇವರು 1985ರಲ್ಲಿ ಶಿಕ್ಷಕಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸುತ್ತಾರೆ. ನಿರಂತರ ಅಧ್ಯಯನಶೀಲತೆ, ಮಹತ್ವಾಕಾಂಕ್ಷಿ ಗುಣ ಹೊಂದಿರುವ ಇವರು ಮುಂಬಡ್ತಿ ಹೊಂದಿ ಧಾರವಾಡದ ಪ್ರತಿಷ್ಠಿತ ಸಂಸ್ಥೆಯಾದ ಶಿಕ್ಷಕಿಯರ ಸರ್ಕಾರಿ ತರಬೇತಿ ಸಂಸ್ಥೆಯ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸಿ ಸಂಸ್ಥೆಯ ಪ್ರಗತಿಗಾಗಿ ಅವಿರತ ಪ್ರಯತ್ನ ನಡೆಸಿರುತ್ತಾರೆ.
ನಂತರದಲ್ಲಿ ಇವರು ಧಾರವಾಡ ಗ್ರಾಮೀಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಗಣನೀಯ ಸೇವೆಯನ್ನು ಸಲ್ಲಿಸಿ ಶಿಕ್ಷಕರ ಮನಗೆದ್ದ ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿಯ ಜೊತೆಗೆ ಶೈಕ್ಷಣಿಕ ಗುಣಮಟ್ಟವನ್ನು ಎತ್ತರಿಸುವ ನಿಟ್ಟಿನಲ್ಲಿ ಶ್ರೀಮತಿ ವಿದ್ಯಾನಾಡಿಗೇರವರು ಕೈಗೊಂಡ ಕಾರ್ಯಗಳು ಹತ್ತು ಹಲವು.
ಅವುಗಳಲ್ಲಿ ಪ್ರಮುಖವಾಗಿ 2018 ಮತ್ತು 2019ನೇ ಸಾಲಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ನಿಮಿತ್ತ ಶಿಕ್ಷಕ ಶಿಕ್ಷಕಿಯರಿಗಾಗಿ ಕವನ ರಚನಾ ಕಮ್ಮಟವನ್ನು ಏರ್ಪಡಿಸಿ ಅದರಲ್ಲಿ ಆಯ್ದ ಕವನಗಳ ಎರಡು ಕವನ ಸಂಕಲನಗಳನ್ನು ಶ್ರೀಮತಿ ವಿದ್ಯಾ ನಾಡಿಗೇರವರ ಸಂಪಾದಕತ್ವದಲ್ಲಿ ಹೊರತರಲಾಯಿತು. ಸಾಧಕ ಮಹಿಳೆಯರು ಮತ್ತು ಜಗದ ಸೊಗಸು ಆ ಎರಡು ಕವನ ಸಂಕಲನಗಳಾಗಿವೆ. ಸಾವಿತ್ರಿಬಾಯಿ ಫುಲೆಯವರ ಕುರಿತು ವೇದಿಕೆಯಲ್ಲಿಯೇ ಕವನ ರಚಿಸಿ ಖ್ಯಾತ ಚಲನಚಿತ್ರ ನಟಿ ತಾರಾರವರಿಂದ ಮೆಚ್ಚುಗೆ ಕೂಡ ಗಳಿಸಿದ್ದಾರೆ.
ಸ್ತ್ರೀ ಶಕ್ತಿ ಶಾರದೆ ಸಾವಿತ್ರಿ ಬಾಯಿ ಫುಲೆ ವೀರವನಿತೆ ತಾಯೇ ಶಿಕ್ಷಕರ ತಾರೆ, ವೀರವನಿತೆ ತಾಯೇ ಶಿಕ್ಷಕರ ತಾರೆ.
2019ರಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳನ್ನು ಬಳಸಿಕೊಂಡು ಮತದಾನ ಜಾಗೃತಿ ಕಾರ್ಯಕ್ರಮ ನಡೆಸಿದ್ದು ಶ್ರೀಮತಿ ವಿದ್ಯಾನಾಡಿಗೇರವರ ಮತ್ತೊಂದು ಹೆಗ್ಗಳಿಕೆ. ಶಿಕ್ಷಕರಿಂದ ಮತದಾನ ಜಾಗೃತಿ ಗೀತೆಗಳನ್ನು ಬರೆಯಿಸಿ ರಾಗ ಸಂಯೋಜಿಸಿ ಹಾಡಿಸಿದ್ದು ಶ್ರೀ MB Hubballi ಹಾಗೂ ಬಾಬಾಜಾನ್ ಮುಲ್ಲಾರವರ ಮುಂದಾಳತ್ವದಲ್ಲಿ ಕೆಸಿಡಿ ಮೈದಾನದಲ್ಲಿ ಸುಮಾರು 2500 ಕಾಲೇಜು ವಿದ್ಯಾರ್ಥಿಗಳಿಂದ ಸ್ವೀಪ್ ಲೋಗೋ ರಚಿಸಿದ್ದು ಒಂದು ಇತಿಹಾಸವೇ ಸರಿ. ಧಾರವಾಡದ ಅಂದಿನ ಜಿಲ್ಲಾಧಿಕಾರಿಗಳಾದ ದೀಪಾ ಚೋಳನ್ ಹಾಗೂ ಸಿಇಒ ಸತೀಶ್ ರವರು ಶ್ರೀಮತಿ ವಿದ್ಯಾನಾಡಿಗೇರ್ ಹಾಗೂ ಶಿಕ್ಷಕರ ಈ ಕಾರ್ಯಕ್ಕಾಗಿ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು.
ಮತದಾನ ಮಾಡಣ್ಣ, ನಿನ್ನೊಳಗ ನೀನು ಇರದ ನೋಡಣ್ಣ, ನಿನ್ನೊಳಗ ನೀನು ಇರದ ನೋಡಣ್ಣ.
ಶಿಕ್ಷಕರು ಹಾಗೂ ಮಕ್ಕಳನ್ನು ಪ್ರೋತ್ಸಾಹಿಸುವ ಮೂಲಕ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆ ಸಾಧ್ಯ ಎಂದು ಮನಗಂಡ ಶ್ರೀಮತಿ ವಿದ್ಯಾ ನಾಡಿಗೇರವರು ತಮ್ಮನ್ನು ಒಳಗೊಂಡಂತೆ ಶಿಕ್ಷಕರನ್ನು ಸೇರಿಸಿಕೊಂಡು 2 ಲಕ್ಷ ರೂಪಾಯಿ ದೇಣಿಗೆ ಹಣವನ್ನು ಸಂಗ್ರಹಿಸಿ ದತ್ತಿ ನಿಧಿಯನ್ನು ಸ್ಥಾಪಿಸಿದ್ದಾರೆ. ಈ ದತ್ತಿ ಹಣದಿಂದ ಬರುವ ವಾರ್ಷಿಕ ಬಡ್ಡಿ ಹಣದಲ್ಲಿ ಪ್ರತಿಭಾ ಪುರಸ್ಕಾರ ಏರ್ಪಡಿಸಿ ಪ್ರತಿ ವರ್ಷವೂ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಇದರ ಜವಾಬ್ದಾರಿಯನ್ನು ನಿವೃತ್ತ ಶಿಕ್ಷಕರಾದ ಶ್ರೀ ರೇವಣಸಿದ್ದಪ್ಪ ಹಾಗೂ ಶ್ರೀ ಬಡಿಗೇರವರು ವಹಿಸಿಕೊಂಡು ಮುನ್ನಡೆಸುತ್ತಿದ್ದಾರೆ.
ಬೋಧನಾ ಕಾರ್ಯದಲ್ಲಿ ಪ್ರಗತಿ ಸಾಧಿಸಲು ಅಂದಿನ ಆಯುಕ್ತರಾದ ಶ್ರೀ ಮೇಜರ್ ಸಿದ್ದಲಿಂಗಯ್ಯನವರ ನೇತೃತ್ವದಲ್ಲಿ ಇಲಾಖೆಯ ಇತರೆ ಅಧಿಕಾರಿಗಳಾದ ಶ್ರೀ RS Mullur, Shrimati Shantameshi, Shrimati ಮಾಡಲ್ಗೇರಿಯವರ ಜೊತೆಗೂಡಿ ತಾವು ಕೂಡ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ 4ರಿಂದ 10ನೇ ತರಗತಿಯವರೆಗಿನ ಪಠ್ಯಾಧಾರಿತ ಕಲಿಕೋಪಕರಣಗಳ ಹೊತ್ತಿಗೆಯನ್ನು ಸಿದ್ಧಪಡಿಸಿ ಅಂದಿನ ಶಿಕ್ಷಣ ಸಚಿವರಾದ ಶ್ರೀ ಸುರೇಶ್ ಕುಮಾರ್ ಅವರ ಮೆಚ್ಚುಗೆಗೆ ಇವರು ಪಾತ್ರರಾಗಿದ್ದರು.
ಇಂಗ್ಲಿಷ್ ಬೋಧನೆಯಲ್ಲಿ ಪ್ರಾಥಮಿಕ ಶಿಕ್ಷಕರಲ್ಲಿರುವ ಹಿಂಜರಿಕೆಯನ್ನು ಹೋಗಲಾಡಿಸಿ ಅವರಲ್ಲಿ ಮನೋಸ್ಥೈರ್ಯ ಹೆಚ್ಚಿಸಲು ಸಹಕಾರಿಯಾಗುವಂತೆ ಇಂಗ್ಲಿಷ್ ಫೋರಂ ಸ್ಥಾಪಿಸಿ ಶಿಕ್ಷಕರಿಂದಲೇ ಟೀಚಿಂಗ್ ಏಡ್ಸ್ ಮತ್ತು ಪ್ರಶ್ನೆ ಪತ್ರಿಕಾ ತಯಾರಿಕಾ ಕಾರ್ಯಾಗಾರಗಳನ್ನು ಯಶಸ್ವಿಯಾಗಿ ನಡೆಸಿದ ಶ್ರೇಯಸ್ಸಿಗೂ ಶ್ರೀಮತಿ ವಿದ್ಯಾ ನಾಡಿಗೇರವರು ಪಾತ್ರರಾಗುತ್ತಾರೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಗಳಲ್ಲಿ ಕೇಳಲಾಗುವ ಸಂಭವನೀಯ ಚಿತ್ರಗಳು ಹಾಗೂ ಪ್ರಶ್ನೋತ್ತರಗಳ ಹೊತ್ತಿಗೆಯನ್ನು ಸಿದ್ಧಪಡಿಸಿ ಧಾರವಾಡ ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಿಗೆ ಪೂರೈಸಿ ಸೈ ಎನಿಸಿಕೊಂಡಿದ್ದಾರೆ.
ತನ್ನ ಪರಿವಾರದೊಂದಿಗೆ ಜಪಾನ್ ಪ್ರವಾಸ ಕೈಗೊಂಡ ಇವರು ಅಲ್ಲಿನ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ಕೊಟ್ಟಿದ್ದಲ್ಲದೆ ಜಪಾನ್ ದೇಶದ ಶಾಲೆಗಳಿಗೂ ಭೇಟಿ ನೀಡಿ ಅವುಗಳ ಭೌತಿಕ ಸ್ಥಿತಿ, ಶೈಕ್ಷಣಿಕ ಗುಣಮಟ್ಟ, ಮಕ್ಕಳ ಪಠ್ಯ ಮುಂತಾದವುಗಳ ಕುರಿತು ಅಧ್ಯಯನ ನಡೆಸಿ ಬಂದಿದ್ದು ಶಿಕ್ಷಣದ ಪರ ಅವರ ಕಾಳಜಿಯನ್ನು ಎತ್ತಿ ತೋರಿಸುತ್ತದೆ. ಇಲಾಖಾ ಹಂತದಲ್ಲಿ ನಡೆಯುವ ಪ್ರತಿಭಾ ಕಾರಂಜಿ, ಶಿಕ್ಷಕರ ದಿನಾಚರಣೆ, ಪಿಕ್ನಿಕ್ ಫಜಲ್ ಮುಂತಾದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಸಂಘಟಿಸಿದ ಶ್ರೇಯಸ್ಸು ಶ್ರೀಮತಿ ವಿದ್ಯಾನಾಡಿಗೇರವರಿಗೆ ಸಲ್ಲುತ್ತದೆ.
ಮಕ್ಕಳೊಂದಿಗೆ ಮಗುವಾಗಿ, ದಕ್ಷ ಅಧಿಕಾರಿಯಾಗಿ 37 ವರ್ಷಗಳ ಸುದೀರ್ಘ ಸಾರ್ಥಕ ಸೇವೆಯನ್ನು ಸಲ್ಲಿಸಿರುವ ಶ್ರೀಮತಿ ವಿದ್ಯಾ ನಾಡ್ಗೇರವರಿಗೆ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳು ಲಭಿಸಿದ್ದು ಅವರ ಕಾರ್ಯದಕ್ಷತೆಗೆ ಸಾಕ್ಷಿಯಾಗಿವೆ. ಕಲೆ ಹಾಗೂ ಸಾಹಿತ್ಯದ ಅಭಿರುಚಿ ಹೊಂದಿರುವ ಇವರು ಕವಿತ್ರಿಯಾಗಿಯೂ ಸಾಹಿತ್ಯ ಲೋಕದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮಧುರ ಬಂಧ ಇವರ ಚೊಚ್ಚಲ ಕವನ ಸಂಕಲನವಾಗಿದ್ದು, ಶಿಕ್ಷಕರೇ ದೇವರು, ಶಿಕ್ಷಕ ವೃತ್ತಿ ತಂದಿರುವ ತೃಪ್ತಿ ಕುರಿತಂತೆ ನೆನೆ ಮನವೇ ಎಂಬ ಕವನ ಸಂಕಲನ ಹಾಗೂ ವಿವಿಧ ಭಾವಗಳಿಂದ ಬಿಂಬಿತವಾದ ಭಾವ ಬೆಳದಿಂಗಳು ಎಂಬ ಕವನ ಸಂಕಲನಗಳು ಇಂದು ಲೋಕಾರ್ಪಣೆಗೊಳ್ಳಲಿವೆ.
ಇವರಷ್ಟೇ ಪ್ರತಿಭಾಶಾಲಿಯಾದ ಇವರ ಹಿರಿಯ ಮಗಳು ಸ್ನೇಹ ಹಾಗೂ ಅಳಿಯ ಪ್ರವೀಣ್, ಮುದ್ದು ಮೊಮ್ಮಕ್ಕಳಾದ ರಾಘವೇಂದ್ರ ಹಾಗೂ ಮಾಣಿಕ್ಯರವರು ದೆಹಲಿಯಲ್ಲಿ ವಾಸಿಸುತ್ತಿದ್ದಾರೆ.
ಬಾಳ ಸಂಗಾತಿ ಶ್ರೀ ಅಶೋಕ್ ನಾಡಿಗೇರ್ ಹಾಗೂ ಚಿಕ್ಕ ಮಗಳು ನಿವೇದಿತಾಳೊಂದಿಗೆ ಬೆಂಗಳೂರಿನಲ್ಲಿ ವಾಸಿಸುತ್ತಿರುವ ಶ್ರೀಮತಿ ವಿದ್ಯಾ ನಾಡಿಗೇರ್ ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ. ಭಗವಂತನು ಇವರಿಗೆ ಆಯುರಾರೋಗ್ಯವನ್ನು ನೀಡಿ ಕಾಪಾಡಲಿ ಎಂದು ನವರಸ ಸ್ನೇಹಿತರ ವೇದಿಕೆಯು ಹಾರೈಸುತ್ತದೆ.